ನಮಸ್ಕಾರ. ಭಾರತ ವಿರುದ್ಧ ಮೊದಲ ODI ಪಂದ್ಯ ಸೋತ ಬಳಿಕ ಅತ್ತರು Jos Butller. ಬಳಿಕ ರೋಹಿತ್ ಮತ್ತು ಗಿಲ್ ರವರ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಗ್ಲೆಂಡ್ ಮೊದಲ ಏಕದಿನ ಪಂದ್ಯ ಸೋತ ಬಳಿಕ Jos Butller ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಐದು ಪಂದ್ಯಗಳ ಟಿ ಟ್ವೆಂಟಿ I ಸರಣಿಯಲ್ಲಿ ಹೀನಾಯ ಸೋಲು ಕಂಡಿದ್ದ ಇಂಗ್ಲೆಂಡ್ ತಂಡವು ಇದೀಗ ODI ಸರಣಿಯನ್ನ ಕೂಡ ಸೋಲಿನೊಂದಿಗೆ ಶುರು ಮಾಡಿದೆ. ಸ್ನೇಹಿತರೆ, ನಾಗ್ಪುರದ ವಿದರ್ಭ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಉಭಯ ತಂಡಗಳ ನಡುವಿನ ಮೊದಲ ಏಕದಿನ ಪಂದ್ಯದಲ್ಲಿ ಪ್ರವಾಸಿ ಇಂಗ್ಲೆಂಡ್ ತಂಡವು ನಾಲ್ಕು ವಿಕೆಟ್ಗಳ ಹೀನಾಯ ಸೋಲನ್ನ ಕಂಡಿದೆ. ಇದರೊಂದಿಗೆ ಸರಣಿಯಲ್ಲಿ ಸೊನ್ನೆ ಮತ್ತು ಒಂದರ ಹಿನ್ನಡೆಯನ್ನ ಪಡೆದುಕೊಂಡಿದೆ. ಸ್ನೇಹಿತರೆ, ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಇಂಗ್ಲೆಂಡ್ ತಂಡದ ನಾಯಕ Jos Butller ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ ತಂಡವು ನಲವತ್ತೇಳು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ನಲವತ್ತೆಂಟು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ಇಂಗ್ಲೆಂಡ್ ತಂಡದ ಪರ ಬ್ಯಾಟಿಂಗ್ನಲ್ಲಿ ನಾಯಕ Jos Butller ಅರವತ್ತೇಳು ಎಸೆತಗಳನ್ನು ಎದುರಿಸಿ ಐವತ್ತೆರಡು ರನ್ ಬಾರಿಸಿದರೆ, ಯುವ ದಾಂಡಿಗ ಜಾಕ್ ಬೆಥೆಲ್ ರವರು ಅರವತ್ನಾಲ್ಕು ಬಾಲ್ಗಳಿಂದ ಐವತ್ತೊಂದು ರನ್ ಕಲೆ ಹಾಕಿದರು ಮತ್ತು ಆರಂಭಿಕ ಆಟಗಾರ ಫಿಲಿಪ್ ಸ್ಲಾಟ್ ರವರು ಇಪ್ಪತ್ತಾರು ಎಸೆತಗಳಿಂದ ನಲವತ್ಮೂರು ರನ್ ಬಾರಿಸಿ ತಂಡದ ಪರ ಟಾಪ್ ತ್ರೀ ಸ್ಕೋರರ್ ಎನಿಸಿಕೊಂಡರು. ಇನ್ನುಳಿದಂತೆ ಇತ್ತ Team india ತಂಡದ ಪರ Ravindra Jadeja ಹಾಗೂ ಹರ್ಷಿತ್ ರಾಣಾ ತಲಾ ಮೂರು ಮೂರು ವಿಕೆಟ್ ಪಡೆದುಕೊಂಡರು. ಸ್ನೇಹಿತರೆ, ಪಂದ್ಯ ಗೆಲ್ಲಲು ಇನ್ನೂರ ನಲವತ್ತೊಂಬತ್ತು ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತಹ ಟೀಂ ಇಂಡಿಯಾವು ಉತ್ತಮ ಆರಂಭವನ್ನ ಪಡೆದುಕೊಂಡಿರಲಿಲ್ಲ. ಆದರೆ ಅದಾದ ಬಳಿಕ Shubman Gill, Shreyas Iyer ಹಾಗೂ Axar Patel ತಲಾ ಅರ್ಧ ಶತಕಗಳನ್ನು ಸಿಡಿಸುವ ಮೂಲಕ ಟೀಂ ಇಂಡಿಯಾಗೆ ಗೆಲುವು ತಂದುಕೊಟ್ಟರು. ಅಂತಿಮವಾಗಿ ಭಾರತ ತಂಡವು ಮೂವತ್ತೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನಿಗದಿತ ಟಾರ್ಗೆಟ್ ಅನ್ನ ಚೇಸ್ ಮಾಡಿತು. Team india ತಂಡದ ಪರ ಬ್ಯಾಟಿಂಗ್ನಲ್ಲಿ ತೊಂಬತ್ತಾರು ಎಸೆತಗಳನ್ನು ಎದುರಿಸಿದ Shubman Gill ಎಂಬತ್ತೇಳು ರನ್ ಬಾರಿಸಿದರು ಮತ್ತು Shreyas Iyer ಕೇವಲ ಮೂವತ್ತಾರು ಎಸೆತಗಳಿಂದ ಐವತ್ತೊಂಬತ್ತು ರನ್ ಮತ್ತು Axar Patel ನಲವತ್ತೇಳು ಬಾಲ್ಸ್ಗಳಿಂದ ಐವತ್ತೆರಡು ರನ್ ಬಾರಿಸಿ ತಂಡದ ಗೆಲುವಿನಲ್ಲಿ ಮಹತ್ತರವಾದ ಕೊಡುಗೆಗಳನ್ನು ನೀಡಿದರು. ಇದರೊಂದಿಗೆ ಟೀಂ ಇಂಡಿಯಾವು ಇಂಗ್ಲೆಂಡ್ ವಿರುದ್ಧದ ಮೊದಲ ಏಕದಿನ ಪಂದ್ಯವನ್ನ ನಾಲ್ಕು ವಿಕೆಟ್ಗಳಿಂದ ಗೆದ್ದಿತ್ತು. ಇದಲ್ಲದೆ ಇಂಗ್ಲೆಂಡ್ ತಂಡವು ಸರಣಿಯನ್ನ ಸೋಲಿನೊಂದಿಗೆ ಶುರು ಮಾಡಿದೆ ಸ್ನೇಹಿತರೆ. ಮತ್ತು ಮೊದಲ ಏಕದಿನ ಪಂದ್ಯ ಸೋತ ಬಳಿಕ ಮಾತನಾಡಿದ ಇಂಗ್ಲೆಂಡ್ ತಂಡದ ನಾಯಕ Jos Butller ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಟಿ ಟ್ವೆಂಟಿ I ಸರಣಿಯಲ್ಲಿ ಆದ ತಪ್ಪುಗಳನ್ನು ತಿದ್ದುಕೊಂಡು ನಾವು ODI ಸರಣಿಯಲ್ಲಿ ಕಮ್ ಬ್ಯಾಕ್ ಮಾಡಬೇಕಾಗಿತ್ತು. ಆದರೆ ಇಲ್ಲಿಯೂ ಕೂಡ ಅದೇ ಮಿಸ್ಟೇಕ್ಗಳು ಮುಂದುವರೆದವು. ತಂಡದ ಎಲ್ಲ ಆಟಗಾರರು ವಿಫಲವಾಗಿದ್ದಾರೆ. ಬ್ಯಾಟಿಂಗ್ನಲ್ಲಿ ಫಿಲಿಪ್ ಸ್ಲಾಟ್ ಹಾಗೂ ಬೆನ್ ಡಕೆಟ್ ಆರಂಭದಲ್ಲಿ ಉತ್ತಮ ಆರಂಭವನ್ನ ತಂದುಕೊಟ್ಟರು. ಆದರೆ ಅದಾದ ಬಳಿಕ ನಿಯಮಿತ ಅಂತರದಲ್ಲಿ ನಾವು ವಿಕೆಟ್ ಕಳೆದುಕೊಳ್ಳುತ್ತಾ ಸಾಗಿದ್ದೆವು. ಇನ್ನೂರ ಐವತ್ತಕ್ಕೂ ಅಧಿಕ ರನ್ಗಳ ಟಾರ್ಗೆಟ್ ನೀಡಬೇಕಾಗಿತ್ತು, ಅದು ಸಾಧ್ಯವಾಗಲಿಲ್ಲ. Team india ತಂಡದ ಪರ ಬ್ಯಾಟಿಂಗ್ನಲ್ಲಿ Shubman Gill ಮತ್ತು Shreyas Iyer ಹಾಗೂ Axar Patel ಉತ್ತಮವಾದ ಆಟವನ್ನ ಆಡಿದ್ದಾರೆ. ಇವರು ನಮ್ಮ ತಂಡದ ಗೆಲುವನ್ನ ಕಸಿದುಕೊಂಡರು ಎಂದು Jos Butler ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆರಂಭದಲ್ಲಿ Team india ದ ಎರಡು ವಿಕೆಟ್ಗಳನ್ನು ಬೇಗನೆ ಕಬಳಿಸಿದ್ದೆವು. ಆದರೂ ಅದಾದ ಬಳಿಕ Shreyas Iyer ಮತ್ತು Shubman Gill ತಾಳ್ಮೆಯುತ ಆಟವನ್ನು ಆಡುವ ಮೂಲಕ Team india ಗೆ ಗೆಲುವು ತಂದುಕೊಟ್ಟರು ಎಂದು Jos Butller ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಸರಣಿಯಲ್ಲಿ ಇನ್ನೂ ಕೂಡ ಎರಡು ಪಂದ್ಯಗಳು ಬಾಕಿ ಉಳಿದಿವೆ. ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ನಮ್ಮ ತಂಡದ ಆಟಗಾರರು ಫಾರ್ಮ್ಗೆ ಮರಳಲೇಬೇಕು ಎಂದು ಭಾವುಕರಾಗಿ Jos Butller ಹೇಳಿದ್ದಾರೆ.